ಈಗ ನಿಮ್ಮ ನೀವು ದಾಖಲಾತಿ ತೆಗೆದು ನೋಡ್ದ, ನೋಟಿಸ್ ತೆಗೆದು ನೋಡ್ದ, everything is right right correct ಆಗಿದೆ. ಯಾರಿಗೆ ಅಲಾಟ್ಮೆಂಟ್ ಆಗಿದೆ ಅವ್ನು ಚೆಕ್ ಮಾಡಿ. ಅವನು ಗೊತ್ತಿಲ್ಲ, ಅವನು ಗೊತ್ತಿಲ್ಲ. ಹಿಡ್ಕೊಂಡು ಬರೋನೇ ಒಬ್ನು, ರಿಜಿಸ್ಟರ್ ಮಾಡದೆ ಇನ್ನೊಬ್ನು, ಬೆಂಗಳೂರು ಮಾರದೆ ಇನ್ನೊಬ್ನು. ನಾನು ಅವಾಗಲೇ ಹೇಳಿಲ್ವಾ, ಇದೊಂದು ಸಿಂಡಿಕೇಟ್ ಸೇರ್ಕೊಂಡು ಇಡೀ ಮುಳಬಾಗಿಲು ಒಂದು ಸುತ್ತಮುತ್ತ ರೋಡ್ ಪಕ್ಕದಲ್ಲೆಲ್ಲ ಆಕ್ರಮಣ ಮಾಡ್ತಾ ಇದ್ದಾರೆ. ಎಸ್, ಅದನ್ನೇ ಹೇಳ್ತಾರೆ ಅವ್ರಿಗೆ. ಎಸ್ ನಾನು ಇಮ್ಮಿಡಿಯೇಟ್ ಆಗಿ ಅದನ್ನ ಆ, ಮಾನ್ಯ ಆ, ನಮ್ಮ ಕೋಲಾರ ಶಾಸಕರಾಗಿರ್ತಕ್ಕಂಥ ಚೆಕ್ ಮಾಡೋದು. ಚೆಕ್ ಮಾಡಿದಾಗ ನೀವು ಹೇಳಿದ ಪಾಯಿಂಟು ಅದು ಹೆಸರು ಹೇಳೋದು ಬೇಡ, ಯಾರ ಹೆಸರು ಬೇಡ, ಅದು ಮಾಡಿ ಅವಾಂತರ ಮಾಡ್ತಾರೆ.
ವಜಾ ಕಳಿಸ್ಬೋದು.
ಈ ಕೂಡಲೇ ನಾನು ಫಸ್ಟ್
ಯಾಕಂದ್ರೆ ಅದು ಹೈವೇಗೆ ಹತ್ರ ಇದೆ ಸರ್. ಯಾ ಜಾಗ ಉಳಿಸ್ಕೊಂಡ್ರೆ ಯಾವ್ದಾದ್ರು ಗೌರ್ಮೆಂಟ್ ಆಫೀಸ್ಗೆ, ಯಾವ್ದಾದ್ರು ಸರ್ಕಾರಕ್ಕೆ ಉಪಯೋಗ ಆಗುವಂಥ ಜಾಗ ಮಾಡ್ಬೋದಾಗಿತ್ತು. ಗ್ರಾಂಟ್ ಕ್ಯಾನ್ಸಲ್ ಆಯಿತು ಅಂತ ಹೇಳ್ತಾರೆ.
ಅಲ್ಲ, ಈ ಕೂಡಲೇ ನಾನು ಅದನ್ನ ಆ, ಮಾಡಿದ್ದಾರೆ. ಆ ಕಾಂಪೌಂಡ್ ಹಾಕಿರೋ ವಿಚಾರದ ಕೂಡ ಡಿಸ್ಕಷನ್ ಮಾಡಿದ್ದಾರೆ. ಈ ಕೂಡಲೇ ನಾನು ಫಸ್ಟ್ ಮೀಟಿಂಗ್ ಅದನ್ನ ತರಿಸ್ಕೊಂಡು ಅದನ್ನ ವಜಾ ಮಾಡ್ತೀನಿ. Thank you, thank you very much, thank you.
ದಾಖಲೆಗಳನ್ನು ನೀಡೋದು ಅಂತ ಹೇಳಿದರು, ಈ ಸತ್ತು ದಾಖಲೆಗಳನ್ನು. ಆ ನಿಟ್ಟಿನಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಗೆ ಬರುವಂಥ ಎಲ್ಲ ಶಾಲೆಗೆ ಈಗಾಗಲೇ ನಾವು ಈ ಸೊತ್ತನ್ನು ಮಾನ್ಯ ಶಾಸಕರ ನಿರ್ದೇಶನದಂತೆ ನೀಡಿದ್ದೇವೆ. ಮತ್ತು ಮಾನ್ಯ ಶಾಸಕರು, ಡಿ ಸಿ ಸಾಹೇಬರು ಆ ಮಾನ್ಯ ಹಿಂದೆ ಹಿಂದೆ ಇದ್ದಂತಹ ಬಿ ಒ ಸರ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಮತ್ತು ಅದನ್ನು ಎಲ್ಲ ಶಾಲೆಗಳಲ್ಲಿ ಪ್ರದರ್ಶನ ಮಾಡಬೇಕು ಅಂತ ಸಹ ಹೇಳಿದ್ದಾರೆ. ಇನ್ನು ಸರ್ವೆ ನಂಬರ್ಗೆ ಸುಮಾರು ಶಾಲೆಗಳು ಸರ್ವೆ ನಂಬರಲ್ಲಿ ಬರ್ತವೆ, ಅದರಿಗೆ ದಾಖಲಾತಿ ಇಲ್ಲ. ಈ ಸೊತ್ತಲ್ಲಿ ನಾವು ಮಾಡಿಕೊಡಲು ಸಾಧ್ಯವಿಲ್ಲ. ಆದ್ದರಿಂದ ಪಾಣಿಯಲ್ಲಿ ಇಂಡೀಕರಣ ಮಾಡಿಕೊಡ್ಬೇಕಂತೇಳಿ ಈಗಾಗಲೇ ತಹಸೀಲ್ದಾರ್ ಹಿಂದೆ ಇದ್ದಂತಹ ವೆಂಕಟಾಚಲಪತಿ ಸರ್ ಅವರಿಗೆ ಮಾಹಿತಿ ಕೊಟ್ಟಿದ್ದರು. ಆದರೆ ಇದು ಇನ್ನೂ ಆಗಿಲ್ಲ. ಅದನ್ನು ಶೀಘ್ರವಾಗಿ ಮಾಡಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಈಗಾಗಲೇ ವೆಂಕಟೇಶ್ವರ ಬಂದು ಇದ್ದಾಗ ನಾನು ಸ್ವಲ್ಪ ಅದು ಆ ಫೈಲ್ನ ಇಮ್ಮಿಡಿಯೇಟ್ ತಗೊಂಡು ನಾವು ಒಂದು ದಿವಸ ಮಾಡಬೇಕು ಅಂತ ಇದು ಫೈಲ್ ನಿಮ್ಗೆ ಹ್ಯಾಂಡಲ್ ಮಾಡಕ್ಕೆ ಹೇಳ್ತೀನಿ. ನಿಮ್ಮ ಆಫೀಸಲ್ಲಿ ಫೈಲ್ ಇದೆ ಅದು. ಅವ್ರ ಕೈಗೆ ಎತ್ಕೊಂಡಿದ್ರು, ಆ ಟೈಮ್ ಪಾಪ ಅವ್ರಿಗೆ ಪ್ರಾಬ್ಲಮ್ ಆಯಿತು. ಅದನ್ನ ಈ ಕೂಡ ಅದನ್ನು ಮಾಡ್ಕೊಡ್ಬೇಕು, ನಿಮ್ಮಿಂದನೇ ಸಾಧ್ಯ ಆಗುತ್ತೆ. ನಿಂದಪ್ಪ ಫೋನ್ ಮಾಡಿಸ್ರೆ ಆಗಲ್ಲ ಶೋಭಾ, ಫೋನ್ ಮಾಡಿಸಿದ್ರೆ ಆಗಲ್ಲ, ಅಲ್ಲಿ ಹೋಗಿ ಫಾಲೋ ಅಪ್ ಮಾಡಿದ್ರೆ ಆಗೋದು.
ಮತ್ತೆ ರೆಕಾರ್ಡಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಡಿ ಸಿ ಆಫೀಸ್ಗೆ ಹೋಗ್ತಿರಲ್ಲ, ನಿಮ್ದು ಯಾವ್ದಿದೆಯೋ ಅದಕ್ಕೆ ನಂಬರ್ ಕೊಟ್ಟರೆ ಅವ್ರು ಪುಷ್ ಮಾಡಿ ಕೊಡ್ತಾರೆ.
ಅವ್ರು ಡಿ ಸಿ ಅವ್ರು ನಿಮ್ದು ಯಾವ್ದು ಪೆಂಡಿಂಗ್ ಇಲ್ಲ ಅಂತ ನನಗೆ ಅವಾಜ್ ಮಾಡ್ತಾರೆ. ಎಷ್ಟೊಂದು ಪೆಂಡಿಂಗ್ಸ್ ಇದೆ ಗೊತ್ತದು.
ನಮ್ಮ ಆಫೀಸಲ್ಲಿ ಪೆಂಡಿಂಗ್ ಇಟ್ಕೊಳ್ಳೋದಿಲ್ಲ ನಾನು. ಬಂದಿದ್ದ ಆರ್ಡರ್ ಅವತ್ತು ಎರಡು ದಿನದಲ್ಲೇ ಪಾಣಿ ಆಗಿರುತ್ತೆ.
ಮ್ಯಾಮ್, ಇಲ್ಲ, ಆ ಥರದ್ದು ಒಂದು ಲೀಸ್ಟ್ ಅಷ್ಟೇ ಹೋಗಿದೆ ಮ್ಯಾಮ್. ಇನ್ನು ಎರಡು ಲೀಸ್ಟು ನಿಮ್ಮ ಆಫೀಸಲ್ಲೇ ಬಾಕಿ ಇದೆ ಮ್ಯಾಮ್. ಅಂದರೆ ಅವರು.
ರಾತ್ರಿ ಬಿ ಟಿವಿದಲ್ಲಿ ನಮ್ ನ್ಯೂಸ್ ಬರ್ತಾ ಇತ್ತು, ಯಾರು ಕೊಟ್ಟಿದ್ದು? ಹಾ, ನೀವು ಆ ಸ್ಕೂಲು ಸರ್ಕಾರಿ ಶಾಲೆ ತಾನೇ ಕೆರೆದ ಸ್ಕೂಲ್ ಆಗಿ.
ತಲೆನೋವು ಬರುತ್ತೆ ಸರ್. ಹಾಗಾಗಿ ಅವರು ನಮ್ಮ ಹತ್ರ ದಾಖಲೆ ತಗೊಂಡಿಲ್ಲ.
ನಾನು ಮೇಡಮ್ ಅವ್ರಿಗೆ ನಾನು ಅಧಿಕೃತ ಲೆಟರ್ ಕಳಿಸ್ತೀನಿ ಆ ವಿಚಾರ ಆ ವಿಚಾರಕ್ಕೆ ಬಂದಾಗ.
ನಾನು ತೆರವು ಮಾಡಿ ಅಂತ ನೋಟಿಸ್ ಏನು ಕೊಟ್ಟಿಲ್ಲ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಬಿ
ನಾವು ಜಸ್ಟ್ ಸರ್ವೆ ಮಾಡಿದೀವಿ, ಮಾಹಿತಿ ಕೊಟ್ಟಿದೀವಿ ನಾವು. ಯಾಕಂದ್ರೆ ಲೋಕಾಯುಕ್ತ ರಿಪೋರ್ಟ್ ಮಾಡಬೇಕು. ಹಂಗಾಗಿ ನಾನು ನಮ್ಮ ಆರ್ ಐಗೆ, ಸರ್ವೇಯರ್ಗೆ ಕೊಟ್ಟಿದ್ದೀನಿ, ಏನಿದೆ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಂಗೆ ಮಾಜರ್ ಕೊಡಿ ಅಂತ. ನಾನು ಯಾರಿಗೂ ಸ ತೆರವು ಮಾಡಿ ಅಂತಾನೆ ನೋಟಿಸ್ ಕೊಟ್ಟಿಲ್ಲ. ಯಾಕೆ ಇವ್ರು ಈ ತರ ಇದು ಮಾಡ್ತಾ ಇದ್ದಾರೆ ನನಗೆ ಗೊತ್ತಾಗ್ತಾ ಇಲ್ಲ.
ಹೌದಾ?
ತೆರವು ಮಾಡಿ ಅಂತ. ಎಲ್ಲಿದೆ ನೋಟಿಸ್? ಎಲ್ಲಿದೆ? ನಾನೇ ಕೊಡ್ಬೇಕು.
ಕೊಟ್ಟಿಲ್ವಲ್ಲ, ಕೊಡ್ಬೇಕು, ಇವರೇ ಕೊಡ್ಬೇಕಲ್ಲ.
ಅಲ್ಲ, ನಾನೇ ನೋಟಿಸ್ ಕೊಡ್ಬೇಕು. ತೆರವು ಮಾಡಕ್ ನಾನೇ ನೋಟಿಸ್ ಕೊಡ್ಬೇಕು. ನಾನು ನೋಟಿಸ್ ಕೊಟ್ಟಿಲ್ಲ.
ಇಲ್ಲ, ಅದು ರಾತ್ರಿ ಮಾಧ್ಯಮದಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನದು? ಯಾರಿಗೆ ಕೈವಾಡ ಇದಕ್ಕೆ? ಪಿನ್ ಟು ಪಿನ್ ಹೊಡೆದಂಗೆ, ಸರ್ವೆ ನಂಬರ್ ಹೊಡೆದಂಗೆ, ಊರ್ ನಂಬರ್ ಹೊಡೆದಂಗೆ ಟಿವಿಯಲ್ಲಿ ಹಾಕ್ತಾವ್ರ ರಾತ್ರಿ ಬಿ ಟಿವಿಯಲ್ಲಿ. ಯಾರು ಕಾರಣ? ಯಾರು? ನಾನು ಲಾಸ್ಟ್ ಮೀಟಿಂಗ್ ಅಲ್ಲೇ ಹೇಳಿದ್ದೀನಿ, ಇದನ್ನ ನೋಟಿಸ್ ಮಾಡಬೇಡಿ, ಅಧಿಕೃತವಾಗಿ ಕೊಡಿ ನೀವು, ಅದು ಕಳಿಸ್ಕೊಡಿ ಇದನ್ನ. ಅದಕ್ಕೆ ನಾವೇನೋ ಶಾಲೆ
ಸರ್, ನಾವು ಸರ್ ಲೋಕಾಯುಕ್ತದಿಂದ ಒಂದು ಅರ್ಜಿ ಕೇಳಿದಾಗ ನಾವು ಪರಿಶೀಲನೆ ಮಾಡಿ ಅದಕ್ಕೆ ವರದಿ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ವರದಿ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಆರ್ I ಕೊಡ್ತೀವಿ, ಸರ್ವೆ ಮಾಡಿ ಎಷ್ಟೆಷ್ಟು ಒತ್ತುವರಿ ಆಗಿದೆ ಅಂತ.
ಯಾರು ಬರ್ತಾರೆ ಅಲ್ಲಿ? ಚೌಡ ಶ್ರೀನಿವಾಸ್, ಯಾರು ಬರ್ತಾರೆ?
ಉಮೇಶ್ ಬಂದಿದ್ದಾರೆ ಸರ್, ಅವರು ಚಾರ್ಜ್ ಹಾಕಿದ್ದಾರೆ. ನಾವು ಯಾರಿಗೂ ತೆರವು ಮಾಡೋದಕ್ಕೆ ನೋಟಿಸ್ ಕೊಟ್ಟಿಲ್ಲ. ಅದು ಚಾರ್ಜ್ ಹಾಕಿದ್ರು ಉಮೇಶ್ ಅವರು ರಜೆ ಇದ್ದಾರೆ.
ನನಗೆ ಎಂಬತ್ತಾರು ಶಾಲೆಗಳು ಮುಚ್ಚಬೇಕು ಅಂತ ಆರ್ಡರ್ ಆಗಿದೆ, ಅದು ಮುಚ್ಚಬಾರ್ದು ಅಂತ ಹಾಕೊಂಡ್ ಬಂದಿದ್ದೀನಿ.
ನೆಕ್ಸ್ಟ್ ಅವ್ರು ಏನ್ ಡೈರೆಕ್ಷನ್ ಕೊಡ್ತಾರೋ ಅದು ಫಾಲೋ ಆಗ್ತೀವಿ ನಾವು, ಹಾಕ್ತೀವಿ.
ಆಸ್ ಪರ್ ಲೀಗಲ್ ಏನ್ ಮಾಡೋಣ ಅದನ್ನ ಅದನ್ನ
ಅದಕ್ಕೆ ಮುಂಚೆನೆ ಇವರು ಕಂದಾಯ ಇಲಾಖೆಯಿಂದ ತೆರವಿಗೆ ನೋಟಿಸ್ ಕೊಟ್ಟಿದ್ದಾರೆ, ಆ, ಮುಚ್ತಾ ಇದ್ದಾರೆ, ಈ ರೀತಿ ಎಲ್ಲ ಮೀಡಿಯಾದಲ್ಲಿ ಇದಾಗ್ತಾ ಇದೆ.
ಇಲ್ಲ, ಇದಕ್ಕೆ ಆಸ್ಪದ ಕೊಡಕ್ ಹೋಗ್ಬಿಡಿ. ಇಮಿಡಿಯೇಟ್ ಆಗಿ ಪುಷ್ ಮಾಡಿ ಡಿ ಸಿ ಆಫೀಸಿಂದ. ಯಾಕೆ ಲೇಟ್ ಮಾಡ್ತಿದ್ದೀರಿ?
ಒಂದು ಲಿಸ್ಟ್ ಮಾತ್ರ ಇದು ತಹಶೀಲ್ದಾರ್ ಕಡೆಯಿಂದ ಎ ಸಿ ಆಫೀಸ್ಗೆ ಹೋಗಿದೆ ಸರ್. ಇನ್ನು ಎರಡು ಲಿಸ್ಟ್ ಇವರ ಹೆಸರಲ್ಲೇ ಇದೆ. ಅದನ್ನು ಫಾಲೋ ಅಪ್ ಮಾಡಿದಾಗ ಅವ್ರ ಹಳ್ಳಿಯಲ್ಲಿ ನೋಡ್ಬಿಟ್ಟು ನಾವು ಹಂಗೆ ಕೊಡ್ಬೇಕಂತಾರೆ, ಹಂಗೆ ಕೊಡೋಕೆ ಬರಲ್ಲ ಅಂತ
ಯಾವ ಯಾವ ಹಳ್ಳಿ ಇದು?
ಮ್ಯಾಮ್ ಒನ್ ಏಯ್ಟಿ ಸಿಕ್ಸ್ ಇದೆ ಮ್ಯಾಮ್ ಟೋಟಲಿ. ಅದರಲ್ಲಿ ತರ್ಟಿ ನೈನ್ ಮಾತ್ರ ಡಿ ಸಿ ಆಫೀಸ್ಗೆ ಹೋಗಿದೆ ಮ್ಯಾಮ್. ಇನ್ನು ಉಳಿದಿದ್ದು ಕೆಲವೊಂದು ಪಬ್ಲಿಕ್ ಇವರ ಹೆಸರಲ್ಲಿ ಇದೆ, ಅಂದರೆ ಬೇರೆ ಅವ್ರ
ದಾನಿಗಳು ಅವ್ರ ಹೆಸರಲ್ಲಿದೆ.
ಆರ್ I ನೀವೇ ಹೇಳ್ಬೇಕು, ಎಷ್ಟಿದೆ ನಿಮ್ದು ತಾಯ್ಲೂರು ಹೋಬಳಿಲಿ ಎಷ್ಟಿದೆ?
ಹೆಸರಲ್ಲಿದೆ. ಸೊ ಅವ್ರ ಹತ್ರ ಮಾತಾಡ್ಬಿಟ್ಟು ಕೊಡಿಸ್ಬೇಕು ಅಂತ ಸರ್ ಲಾಸ್ಟ್.
ಸರ್, ಇದು ಬಂದು ಮೂರನೇ ನಂಬರ್ದು ಗೋಮಾಳದಲ್ಲಿ ಆಗಿದೆ ಸರ್. ಗೋಮಾಳದಕ್ಕೆ ನಾವು ರೆಕಮೆಂಡ್ ಮಾಡಿ ಡಿ ಸಿ ಆಫೀಸ್ ಕಳ್ಸಿದ್ವಿ. ಡಿ ಸಿ ಆಫೀಸಿಂದ ಮಂಜೂರಾಗುತ್ತೆ, ಅದು ಪಾಣಿ ಬರುತ್ತೆ ಸರ್. ಗ್ರಾಮ ಠಾಣ ಅದು ನಮ್ಮ ಪಿ ಡಿ ಒ ಸರ್ ಮಾಡ್ತಾರೆ. ಕೆಲವೊಂದು ಪ್ರೈವೇಟ್ ಲ್ಯಾಂಡಲ್ಲಿ ಇರುತ್ತೆ ಸರ್, ದಾನ ಕೊಟ್ಟಿರ್ತಾರೆ ಪ್ರೈವೇಟ್ ಲ್ಯಾಂಡ್, ಅದರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಆಗ್ಬರಲ್ಲ. ಅವ್ರು ಇನ್ನೂ ಬಂದು ಈಗ ರಿಜಿಸ್ಟರ್ ಮಾಡ್ಕೊಡ್ತಾರೆ ಅದು.
ಅದನ್ನ ಅಂತ ಅವ್ರನ್ನ ಕೂತ್ಕೊಂಡು ಲೀಸ್ಟ್ ಕೊಟ್ರೆ ನಾನು ಕರ್ಸ್ಕೊಂಡು ಕನ್ವಿನ್ಸ್ ಮಾಡ್ತೀನಿ ಅವ್ರನ್ನ.
ಸರ್, ಕೊಟ್ಟಿದ್ದೀವಿ ಸರ್, ಆಫೀಸ್ ಕೊಟ್ಟಿದ್ದೀವಿ
ಕೊಟ್ಬಿಟ್ಟಿದ್ವಿ ಸರ್ ಎಲ್ಲ.
ಎಲ್ಲಿ ಕೊಟ್ಟಿದ್ದೀರಿ?
ಆಫೀಸ್ ಆಫೀಸ್
ಅಲ್ಲ, ಆಫೀಸ್ಗೆ ಕೊಟ್ಟಿದ್ವಿ.
ಓಕೆ, ಅವ್ರು ಕರೆದು ಕನ್ವಿನ್ಸ್ ಮಾಡೋದು ಯಾರು?
ಅವ್ರಿಗೆ
ನೀನ್ ನನ್ನ ಕೆಲಸ ಏನು
ಅದೇ ಅವ್ರು ದಾನ ಮಾಡಿದ್ರು.
ಅಲ್ಲಿ ಎಷ್ಟಿದ್ರೆ ತರ್ಸ್ಕೊಳ್ಳಿ.
ರೀ? ದಾನ ಮಾಡ್ದಾಗ ಕರೆದು ಕನ್ವಿನ್ಸ್ ರಿಜಿಸ್ಟರ್ ಮಾಡ್ಕೊಬೇಕಲ್ಲ ರೀ. ಅವ್ರು ಕರೆದು ಮಾತಾಡ್ಬೇಕಲ್ಲ ನಾವು.
ಪ್ರೈವೇಟ್ ಪ್ರೈವೇಟ್ ಅವ್ರ ಹತ್ರ ಜಮೀನ್ ತಗೋಬೇಕು.